ಚಿಕ್ಕ ಕಥೆದು ಒಂದು ಆರಂಭ ಬರೆದಿದ್ದೆ, ಭಾಳ ಕುತೂಹಲಕಾರಿಯಾಗಿತ್ತು. ಅದನ್ನೇ ಯಾಕೆ ಉಪಯೋಗಿಸ್ಕೋಬಾರ್ದು ಅಂಥೇಳಿ ಒಬ್ಬ ವಯಸ್ಸಾದವರು ಅವರ ಮಗಳಿಗಾಗಿ ಹುಡುಕ್ತಾ ಇರ್ತಾರೆ. ಮಗಳೆಲ್ಲೋ ಕಳೆದು ಹೋಗಿರ್ತಾಳೆ, ಅವಳ ಹೆಸರು ಬಿಟ್ಟು ಇನ್ನೇನು ಗೊತ್ತಿರೋದಿಲ್ಲ. ಆ ಸಮಯದಲ್ಲಿ ಒಬ್ಬ ಯುವಕ ಬರ್ತಾನೆ, ಅವನು ಎಲ್ಲಿಂದನೋ ತಪ್ಪಿಸ್ಕೊಂಡು ಬಂದಿರ್ತಾನೆ. ಅವನನ್ನು ಕಳಿಸ್ತಾರೆ, ಅವಳನ್ನ ಹುಡ್ಕೊಂಬಾ ಅಂತ. ಅವನು ಮೊದಲು ಅಮೆರಿಕ ಹೋಗ್ತಾನೆ, ಅಲ್ಲಿಂದ ಮೆಕ್ಸಿಕೋಗೆ ಹೋಗ್ತಾನೆ, ಅಲ್ಲಿಂದ ಆಸ್ಟ್ರೇಲಿಯಾಗೆ ಹೋಗ್ತಾನೆ ಅವಳನ್ನ ಹುಡ್ಕೊಂಡು. ಅನೇಕ ಥ್ರಿಲ್ಲಿಂಗ್ ಘಟನೆಗಳನ್ನ ಉಪಯೋಗಿಸಿದ್ದೀನಿ. ನಾನು ನೋಡಿದ ಅಮೆರಿಕಾದ ಕೆಲವು ಜಾಗಗಳನ್ನ ಇದರಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಭಾಳ ಇಷ್ಟವಾಗಿ ಬಂದಿದೆ ಪುಸ್ತಕ. ಇದು ಹೆಸರು ಏನು ಕೊಡೋದು ಅಂತ ಯೋಚನೆ ಮಾಡುವಾಗ ತುಬ್ಬು ಅಂತ ಒಂದು ಹೆಸರು ಜ್ಞಾಪಕ ಆಯಿತು. ಯಾಕೆಂದರೆ ಎಲ್ಲೋ ಒಂದು ಕಡೆ ಟಿ.ಕೆ. ರಾಮರಾವ್ ನೀನೊಬ್ಬ ತುಬ್ಬುಗಾರ ಸುಬ್ಬಣ್ಣ ಅಂತ ಹೇಳಿದಾರೆ. ಅದು ಒಂದು ಯಾವುದೋ ಒಂದು ಧಾರಾವಾಹಿ ನೋಡಿದ್ದೀನಿ, ಕತೆ ನೋಡಿದ್ದೀನಿ. ಸೊ ಅದಕ್ಕೆ ತುಬ್ಬು ಅಂತ ಹೆಸರು ಕೊಟ್ಟೆ. ಒಂದು ದೊಡ್ಡ ಕ್ಯಾನ್ವಾಸು, ಒಂದು ಕಡೆಯಿಂದ ಪ್ರಪಂಚದ ಒಂದು ಕಡೆಯಿಂದ ಇನ್ನೊಂದು ಕಡೆಯವರೆಗೆ ಹೋಗಿ ಬರುವಂಥ ಒಂದು ಯುವಕನ, ಒಬ್ಬ ಯುವಕನ ಕಥೆ ಇದು. ಅನೇಕ ಸತ್ಯ ಜಾಗಗಳನ್ನ, ನಿಜವಾದ ಜಾಗಗಳನ್ನ ಉಪಯೋಗಿಸ್ಕೊಂಡಿದ್ದೀನಿ ಇದನ್ನು. ನನ್ನ ಆಸ್ಟ್ರೇಲಿಯಾ ಮತ್ತು ಅಮೆರಿಕಾದ ಟೂರ್ಗಳಿದೆ ಇದರಲ್ಲಿ. ಮೆಕ್ಸಿಕೋ ನಾನು ನೋಡಿಲ್ಲ, ಆದರೆ ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ ಕೆಲವು ಕಡೆ. ಒಟ್ಟಿನಲ್ಲಿ ಇದೊಂದು ವಿಶಿಷ್ಟವಾದ ಪುಸ್ತಕ ಆಯಿತು, ಪತ್ತೆದಾರಿ. ಏಕೆಂದರೆ ಪತ್ತೆದಾರಿ ಅಂದರೆ ಪತ್ತೆ ಮಾಡೋ ಕೆಲಸ. ಇದರಲ್ಲಿ ಅವನು ಹೆಣ್ಣನ್ನು ಪತ್ತೆ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ ನಾಯಕ. ಅದರಿಂದ ಇದು ವಿಶೇಷವಾದ ಪುಸ್ತಕ ಅನಿಸುತ್ತೆ. ಅಲ್ಲಲ್ಲೇ ಸ್ವಲ್ಪ ಹಾಸ್ಯ ಇದೆ, ಸಸ್ಪೆನ್ಸ್ ಇದೆ, ನಿಜವಾದ ಜಾಗಗಳಿದೆ. ಒಟ್ಟಿನಲ್ಲಿ ಇದು ಚೆನ್ನಾಗಿ ಬಂತು. ಇದೇನಾಯಿತು ಅಂದರೆ, ನವೀನ್ ಪುರುಷೋತ್ತಮ್ ಅವರು ನನ್ನ ಕರ್ಮಸಾಕ್ಷಿ ಆದಮೇಲೆ ಏನಾದ್ರು ಒಂದು ಪುಸ್ತಕ ಕೊಡಿ ನಿಮ್ಮದು ಫಿಕ್ಷನ್ ಅಂದರು. ಆ ಸಮಯದಲ್ಲಿ ನಾನು ಇದು 7 ಬರೆದು ಮುಗಿಸಿದ್ದೆ ನಾನು, 7 ಕಾದಂಬರಿಗಳನ್ನ. ಅವ್ರು ಹೇಳಿದೆ, 7 ಮಾಡಿದ್ರೆ ಕೊಡ್ತೀನಿ ಅಂತ ತುಂಟತನದಿಂದ ಹೇಳಿದ್ರೆ ಅವರೂ ಹಾಗಾಗಿ ಮಾಡಿಬಿಡೋಣ ಸಾರ್ ಅಂತ ಹೇಳಿ ನನಗೆ ಶಾಕ್ ಕೊಟ್ಟರು. ಹಾಗಾಗಿ ಬಂದ ಎರಡನೇ ಪುಸ್ತಕ ಇದು ತುಬ್ಬು. ನಮಸ್ಕಾರ.